ಖತಮ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಅಂತ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ನಿಮ್ಗೆ ವರ್ಷ ನಮ್ಗೆ ಹೊಸ ವರ್ಷ ಬಂದು ಯುಗಾದಿ ಹೊಸ ವರ್ಷ, ಬಟ್ ಎಲ್ಲರೂ ಸೆಲೆಬ್ರೇಟ್ ಮಾಡೋದ್ರಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. Wish you happy new year to all. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಚಾಲೆಂಜ್ ನನಗೆ ನಾನು ಹಾಕೊಂಡಿರೋದು ಏನಪ್ಪ ಅಂದರೆ, ಒಂದು ಹತ್ತು ನಿಮಿಷ ನಾವು ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಬರ್ತೀವಿ. ಅಲ್ಲಿ ಗಂಟ ಐದು ನಿಮಿಷ ವೇಟ್ ಮಾಡಿ. ಹಾಯ್, ನಮಸ್ಕಾರ. ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಕಾರಣಿ ಸ್ವಾಮಿ ದೇವಸ್ಥಾನಕ್ಕೆ ನಮಸ್ಕಾರ ಹೊಡ್ಕೊಂಡು, ಹಂಗೆ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವೀರೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ನಮಸ್ಕಾರ ಹೊಡ್ಕೊಂಡು, ದೇವರೇ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ವಿಡಿಯೋ ಮಾಡಕ್ಕೆ ತಿರ್ಗಾ ಬಂದೆ.
ಆ್ಯಕ್ಚುಲಿ ಅದು ಆಲ್ರೆಡಿ ಮಧ್ಯಾಹ್ನ
ಮಾಡಿದ ಬೆಳಗ್ಗೆ ಆಗ್ಬಿಟ್ಟೈತೆ, ಕರೆಕ್ಟ್ ಟೈಮ್ ಇರಲಿಲ್ಲ.
ಇಲ್ಲ, ಅದಕ್ಕೋಸ್ಕರ.
ಬನ್ನಿ ಕುತ್ಕೊಂಡು ಮಾತಾಡ್ಬಿಡೋದ. ಸ್ವಲ್ಪ ವಾಯ್ಸು ಪ್ರಾಬ್ಲಮ್ ಇದೆ, ಮೊನ್ನೆಯಿಂದ ಜ್ವರ ಆಯಿತು, ಅದಕ್ಕೋಸ್ಕರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾವಿರದ ಇಪ್ಪತ್ತ್ನಾಲ್ಕಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ, ಆ್ಯಕ್ಚುಲಿ ನಾವು ಹ್ಞೂ ಡಿಸೆಂಬರಲ್ಲ ಇಲ್ಲ ಅಕ್ಟೋಬರಲ್ಲೋ ನಾವು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್. ಕನ್ನಡ ನಾಡಿ ಅಂತ ಇನ್ನೊಂದು ಚಾನಲ್ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ ಕಾಟೇರ ಬಂದಾಗ, ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ಬಂದಾಗ ಚೆನ್ನಾಗಿ ವ್ಯೂಸ್ ಹೋಗ್ತು, ಚೆನ್ನಾಗಿ ಹೋಯಿತು. ಆಮೇಲೆ ಕೆಲವು ಕಾಂಟ್ರವರ್ಸಿ ವೀಡಿಯೋಗಳೆಲ್ಲ ಮಾಡಿದ್ವಿ, ಚೆನ್ನಾಗಿ ಹೋಯ್ತು. ಆಮೇಲೆ ಕಾಪಿರೈಟ್ ಆಗೋಯ್ತು. ಅದಾದಮೇಲೆ ಕಂಟೆಂಟ್ ಡೌನ್ ಆಯಿತು. ಬಂದು ಕಾಪಿರೈಟ್ ಆದಮೇಲೆ ನಿಮಗೆ ಗೊತ್ತು, ತುಂಬ ದಿನ ಸ್ಟ್ರೈಕ್ ಆಗೋಯ್ತು. ನಾನು ಮೆಡಿಕಲ್ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಎಲ್ಲ ಬಿಟ್ಬಿಟ್ಟು ಯೂಟ್ಯೂಬ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ದೆ ಅಂತ ಮಾಡಿದ್ವಿ. ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಕಾ ಸಾರಿ ನಾನು ಕೆಲಸ ಎಲ್ಲ ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ ಇನ್ನೊಬ್ಬ ಮಾಡಿದ್ದು ಫ್ರೆಂಡು ಇಬ್ಬರು ಮಾಡ್ಬೇಕಾದ್ರೆ ಕೆಲಸ ಬಿಟ್ಟು ಮೇಲೆ ಕೆಲಸ ಬಿಟ್ಟು ಯೂಟ್ಯೂಬ್ ಮಾಡಿ ಸ್ಟಾರ್ಟ್ ಮಾಡೋಕ್ಕೆ ಮಾಡಿದ್ವಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಕಾಪಿರೈಟ್ ಆಗೋಯ್ತು. ಕಾಪಿರೈಟ್ ಆಗಿ ತುಂಬ ದಿನ ಹಂಗೆ ಆಡಿದ್ವಿ. ಅದಾದಮೇಲೆ ಯಾಕೋ ಕಮಿಟ್ಮೆಂಟ್ ಜಾಸ್ತಿ ಆಗೋಯ್ತು. ಸುಮ್ಮನೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ತಿರ್ಗಾ ಕೆಲಸಕ್ಕೆ ಜಾಯ್ನ್ ಆದ್ವಿ. ಆವತ್ತಿಂದ ಇವತ್ತರೆಗೂ ವೀಡಿಯೋಸ್ ಹತ್ತತ್ರ ಒಂದು ಆರು ತಿಂಗಳಾಗೋಯ್ತು. ಕರೆಕ್ಟಾಗಿ ಟೈಪ್ ನೋಡಿ ನೋಡಿ ಕನ್ನಡ ನಾಡಿ ಅಂತ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ನಮ್ಮದು. ಬಟ್ ಇವಾಗಲೇ ಇವಾಗ ಏನು ಮಾಡ್ತಾಯಿದ್ದೀವಿ ಅಂದರೆ, ನಾನೊಬ್ಬನೇ ಮಾಡಬೇಕು, ಏನಾದ್ರು ಒಂದು ಕಂಟೆಂಟು ಹೊಸ್ತು ಕ್ರಿಯೇಟ್ ಮಾಡ್ಕೊಂಡು ಮಾಡಬೇಕು, ಸುಮ್ಮನೆ ಲಾಗೋ. ಇದು ಆಲ್ ಇನ್ ಒನ್ ಚಾನೆಲ್ಲು, ಸಕಲ ಕಲಾ ವಲ್ಲಭ ಅಂತಾರಲ್ಲ ಆ ಥರ ನಮ್ಮದು ಕ್ಯಾಟಗರಿ. ಯಾಕಂದರೆ ನಮ್ಮ ಮೈಂಡ್ ಸೆಟ್ಟಲ್ಲಿ ಎಲ್ಲ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಈಗ ಬೇರೆ ಕೆಲಸ ಹೋಗ್ತಾ ಇದ್ದೀನಿ, ಅಲ್ಲಿ ಲಾಯರ್ ಆಫೀಸ್ ಇರ್ತಾರೆ, ಅಲ್ಲಿ ಲಾಯರ್ ಆಗಬೇಕು. ಇಲ್ಲ ಇನ್ನೊಬ್ರು ಹೇಳ್ತಾರೆ, ಹಾಂ ಬಿ ಬಿ ಕಾಮ್ ಮಾಡ್ತಾಯಿದ್ಯಾ, ಹಾಂ ಸರಿ ಹಾಂ ಬಿ ಕಾಮ್ ಮಾಡ್ಕೊಂಬಿಡು, ನೆಕ್ಸ್ಟ್ ಒಳ್ಳೆ ಕೆಲಸ ಹೋಗು, ಸಿ ಎ ಆಗ್ಬಿಡು ಅಂತ ಯೋಚನೆ ಮಾಡಿ ಹೇಳ್ತಾರೆ. ಅದನ್ನು ಸರಿ ಸರ್ ಆಯಿತು ಅಂತ ಕೇಳೋರು ನಾವು ಕ್ಯಾಟಗರಿ ನಮ್ಮದು. ಎಲ್ಲ ಕೇಳಿಸ್ಕೊಂಡು ನಮ್ಮ ಮೈಂಡ್ ಮೈಂಡ್ ಸೆಟ್ಟಲ್ಲಿ ಓಡುತ್ತೋ ಅದನ್ನ ಮಾಡಬೇಕು ಅಂತ ಬರ್ತೀವಿ. ನನಗೆ ಎರಡು ಸಾವಿರದ ಹದಿನೇಳರಿಂದನೂ ಆ್ಯಕ್ಟರ್ ಆಗಬೇಕು ತುಂಬ ಆಸೆ ಇತ್ತು, ನಟ ಆಗಬೇಕು ಅಂತ. ಬಟ್ ಒಂದೆರಡು ಸಲ ಜೂನಿಯರ್ ಆರ್ಟಿಸ್ಟ್ ಥರ ಹೋಗಿದ್ದೀವಿ, ಈಗ ಸಾಂಗ್ ಶೂಟಿಂಗ್ ಎಲ್ಲ ಹಿಂದೆ ನಿಂತಿದ್ದೀವಿ, ಗೊತ್ತಾಗಲ್ಲ. ಅದಾದಮೇಲೆ ತಿರ್ಗಾ ಬೇಡಪ್ಪ ಅಂದ್ಬಿಟ್ಟು ಸುಮ್ಮನೆ ಓದೋದು ಕಂಟಿನ್ಯೂ ಮಾಡಿಬಿಟ್ಟು ಪಿ ಯು ಸಿ ಕಂಪ್ಲೀಟಾಗಿ ಪಿ ಯು ಸಿ ಕಂಪ್ಲೀಟಾಗಿ ತಿರ್ಗಾ ಮೆಡಿಕಲ್ ಜಾಯ್ನ್ ಆಗಿ ಅಲ್ಲೊಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ತೊಗೊಂಡು, ಇಲ್ಲ ತಿರ್ಗಾ ಏನೋ ಮಾಡಬೇಕು ಅಂತ ತಿರ್ಗಾ ಬಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಂತ ಮಾಡಿ ಅದು ಸ್ವಲ್ಪ ಕೈ ಕೊಡ್ತು. ಹಂಗೆ ಜರ್ನಿ ಆಯ್ತಾ ಆಯ್ತಾ ಇವಾಗ ಇನ್ನೊಂದು ಕೆಲ್ಸಕ್ಕೆ ಬಂದಿದ್ದೀನಿ, ಇಲ್ಲಿ ಜಾಯಿನ್ ಕೆಲಸ ಮಾಡ್ತಾಯಿದ್ದೀನಿ. ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಂತ ಬಂದಿದ್ದೀನಿ. ಆಲ್ರೆಡಿ ಒಂದು ವೀಡಿಯೋ ಹಾಕಿ, ಒಂದು ಎರಡು ವೀಡಿಯೋ ಹಾಕಿದ್ದೀನಿ, ವ್ಯೂಸ್ ಹೋಗಿಲ್ಲ. ಬಟ್ ಇದೊಂದು ಸಲ ವೀಡಿಯೋ ಹಾಕಿ ನೋಡೋದ ಟ್ರೈ ಮಾಡೋದಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದೆ ವಾಯ್ಸು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದು ಸರಿ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಈ ವರ್ಷ ಅಂದ್ಕೊಂಡಿರೋದು ಯೂಟ್ಯೂಬ್ ಮಾಡಬೇಕು, ಒಬ್ಬನೇ ನಿಂತ್ಕೊಂಡು ಯೂಟ್ಯೂಬ್ ಮಾಡಬೇಕು, ಸಕ್ಸಸ್ ಆಗಬೇಕು. ಮೇಯ್ನು ಹತ್ತು ಸಾವಿರ ಫಾಲೋವರ್ಸ್ ತೊಗೋಬೇಕು, ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ತೊಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಮೈಂಡಲ್ಲಿ ಥಾಟ್ ಬಂದ್ಬಿಟ್ಟಿದೆ. ಒಟ್ಟಿನಲ್ಲಿ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸು ನಾನು ಇದು ಮಾಡಿಕೊಳ್ಳೇಬೇಕು ಅಂತ ಕನ್ಫರ್ಮ್ ಆಗಿದ್ದೀನಿ. ಬಟ್ ನಮ್ಮದ್ರಲ್ಲಿ ಎಲ್ಲ ಥರನೂ ವೀಡಿಯೋ ಬರಬೇಕು ಅಂತ ನಂಗೆ ಆಸೆ. ಒಂದು ವ್ಲಾಗ್ ಬರಬೇಕು, ಇನ್ನು ಮೋಟೋ ವ್ಲಾಗ್ ಬರಬೇಕು, ಇನ್ನೊಂದು ಟೆಕ್ಕಿ ಟೆಕ್ ರಿಲೇಟೆಡ್ ವೀಡಿಯೋಸ್ ಬರಬೇಕು, ಇನ್ನೊಂದು ಕಾಮಿಡಿ ಬರಬೇಕು, ಇನ್ನೊಂದು ಡಬ್ ಸ್ಮ್ಯಾಶ್ ಬರಬೇಕು, ಎಲ್ಲ ಥರನೂ. ಆಮೇಲೆ ಕುಕ್ಕಿಂಗು ಅದು ಇದರಲ್ಲಿ ಹಾಕಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. All in one YouTube channel ಥರ ಇದು ಮಾಡಬೇಕು ಅಂತ, ಆ್ಯಕ್ಚುಲಿ ಚಾನಲಲ್ಲಿ ಎಲ್ಲ ಕಂಟೆಂಟ್ ಸಿಗಬೇಕು ಅಂತ ಯೋಚನೆ ಮಾಡ್ಕೊಂಡು
ನಿಮ್ಮನ್ನ ತಡೆ ಯಾರು?
ಪಡೆದಿರುವವರು.
ಈ ಚಾನಲ್ಗೆ ಕೈ ಹಾಕಿದ್ದೀನಿ. ದೇವರ ಆಶೀರ್ವಾದ, ಆಮೇಲೆ ಜನಗಳ ಆಶೀರ್ವಾದ ಎರಡೂ ಇದ್ದರೆ ಸಕ್ಸಸ್ ಕಾಣ್ತೀನಿ ಪಕ್ಕ.
ಏನ?
ಹಾಗೆ ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಯಿತು ಅಂದರೆ ಶಾರ್ಟ್ ಫಿಲಮ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರ ಗುರಿ ಇದು ನಂದು. ಹತ್ತು ಸಾವಿರ ಸಬ್ಸ್ಕ್ರೈಬರ್ ತಗೊಂಡೇ ತಗೋತೀನಿ ಅಂತ ನಂಬಿಕೆ ಐತೆ. ದೇವರು ಜನರು ಎರಡು ವರ ಕೊಟ್ಬಿಟ್ರೆ ಮಾಡ್ದಂಗೆ ನನಗೆ ಪಕ್ಕಾ ಮಾಡ್ತೀನಿ. ಅದಂತೂ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಅಂತೂ ಐತೆ ನನಗೆ. ಎರಡು ಸಾವಿರದ ಇಪ್ಪತ್ತಾರು ಒಂದನೇ ತಾರೀಕು ಅಷ್ಟರಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ನಾನು ತಂದೆ ತಂದೀನಿ. ಹೆಂಗಾರು ಮಾಡಿ ತಗೊಂಡೇ ತಗೊತೀನಿ, ಅದೊಂದು ಕನ್ಫರ್ಮ್ ಅಂತ ಹೇಳ್ತೀನಿ.
ಇನ್ನು ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ನ. ಇನ್ನು ಡೈಲಿ ಸ್ಟಾರ್ಟ್ ಮಾಡಬೇಕು. ಈ ಮಂತ್ ಒಂದು ಜನವರಿ ಮಂತ್ ಅಂತ ಆಗಲ್ಲ, ಫೆಬ್ರವರಿ ಮಂತಿಂದ ಡೈಲಿ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಯಾವ ಥರ ಇರಬೇಕು ಅಂತ ಅನಿಸ್ತೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಹಾಕಿ. ಇಷ್ಟ ಆದರೆ ಲೈಕ್ ಮಾಡಿ. ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.